Hi friends, welcome welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ಹೊರಡ್ತಾ ಇದೀವಿ ಚಿಕ್ಕಪೇಟೆಗೆ. ಹಾಂ, ಚಿಕ್ಕಪೇಟೆಯಿಂದ ಗೃಹ ಪ್ರವೇಶ ಇದೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಒಂದು ಸ್ವಲ್ಪ ಶಾಪಿಂಗ್ ಇದೆ. ಫೋಟೋ ಫ್ರೇಮ್ ತೊಗೋಬೇಕು, ಅವ್ರಿಗೆ ಗಿಫ್ಟ್ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ಫೋಟೋ ಫ್ರೇಮ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಇಲ್ಲೇ ನೋಡಿದ್ದೆ ಕೋಲಾರಲ್ಲಿ, ಏನೋ ಅದೊಂಚೂರು ಫಿನಿಶಿಂಗ್ ಅಷ್ಟು ಚೆನ್ನಾಗಿಲ್ಲ ಅಂತ ಇದ್ರು. ಅದಕ್ಕೆ ಒಂದ್ಸತಿ ಕೋಲ್ ಚಿಕ್ಕಪೇಟೆಯಲ್ಲಿ ನೋಡೋಣ. ನಾವು ಎಲ್ಲಿ ತೊಗೊಂಡಿದ್ವಲ್ಲ, ನಮ್ಮ ಮನೆಗೆ ಇಟ್ಟಿದ್ವಲ್ಲ ಅದು ಸಿಲ್ವರ್ದು ಫೋಟೋ ಫ್ರೇಮು, ಅದೇ ಥರದ್ದು ಆ ಥರದ್ರಲ್ಲಿ ಫೋಟೋ ಫ್ರೇಮ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು, ರಾಮಂದ್ ಬರುತ್ತಲ್ವ ಆ ಥರ ತೊಗೊಳ್ಳೋಣ ಅಂತ ಅಂದ್ಕೊಂಡಿರೋದು.
ಯಾವುದು ಯಾವ್ದಮ್ಮ?
ಹೊರಡ್ತಾ ಇದೀವಿ. ಹಂಗೆ ಹಸ್ಬೆಂಡ್ ಸ್ವಲ್ಪ ಕೆಲಸ ಆಯ್ತಂತೆ, ಅದೆರಡನ್ನೂ ಮುಗಿಸ್ಕೊಂಡು ಹೋಗೋಣ ಅಂತ. ಮಗ ರಜಾ, ನಿನ್ನೆ ಆ್ಯಕ್ಚುಲಿ ರಜಾ ಹಾಕು ಅಂತಂದರೆ ಹಾಕಿಲ್ಲ, ಇವತ್ತು ಎರಡು ದಿವಸ ರಜಾ ಆಯಿತು. ಬನ್ನಿ ಹೋಗೋಣ, ಹೇಗಾಗುತ್ತೆ ಇವತ್ತಿನ ಡೇ ಏನು ಅಂತ ನೋಡೋಣ. ಟಿಫನ್ ಏನೂ ಮಾಡಿಲ್ಲ ಬೆಳಗ್ಗೆ, ಹೊಟ್ಟೆ ಹಸಿತದೆ. ಹೆಂಗೂ ಹೋಗ್ತಾ ಇದ್ವಲ್ಲ, ಇನ್ನು ಮಾಡಿ ಅದನ್ನೆಲ್ಲ ತೊಳೆದು ಲೇಟ್ ಆಗಿಬಿಡತ್ತೆ, ಅದಕ್ಕೆ ಅಲ್ಲೇ ಹೋಗಿ ಟಿಫನ್ ಮಾಡೋಣ ಅಂತ ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ಬನ್ನಿ ಇವತ್ತಿನ ಡೇ ಹೇಗಾಗುತ್ತೆ ಏನು ಅಂತ ನೋಡೋಣ. ವಿಡಿಯೋ ಒಂಚೂರಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತೀನಿ. ಚಿಕ್ಕಪೇಟೆ ಶಾಪಿಂಗ್ ಏನೆಲ್ಲ ಆಗುತ್ತೆ ಏನೋ, ನಾನು ಒಂಚೂರು ಹಬ್ಬಕ್ಕೆ ಏನೋ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಅದೆಲ್ಲ ಶಾಪಿಂಗ್ ಮಾಡಬೇಕು. ಹೆಂಗಾಗುತ್ತೆ ಬನ್ನಿ ನೋಡೋಣ.
ಈ ತರನ ಅಲ್ಲಿ ಇಲ್ಲೊಂದು ಹೋಟ್ಲು, ಅಲ್ಲೊಂದು ಚಿಕ್ಕದಾಗಿತ್ತು ನೋಡಿ. ನಮ್ಮ ಮಮ್ಮಿ ಹೆಂಗಿದೆ ದೆವ್ವ.
ಈಗ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ನಿಲ್ಸಿದ್ವಿ ಸ್ವಾತಿ ಹೋಟೆಲ್ ಹತ್ರ. ಇಲ್ಲಿ ಮುಳಬಾಗಿಲು ದೋಸೆ ಸಿಗುತ್ತೆ ಅಂತ ಹೇಳ್ತಿದ್ಲು ಮೊನ್ನೆ ನಮ್ಮ ನಾದಿನಿ, ಚೆನ್ನಾಗಿರುತ್ತೆ ಅಂತ. ಸೊ ಅದಕ್ಕೆ ಟ್ರೈ ಮಾಡೋಣ ಅಂತ ಅಲ್ಲಿ ಬಂದಿದ್ವಿ, ಬನ್ನಿ ನೋಡೋಣ. ಫ್ರೈಡ್ ರೈಸ್ ಎಲ್ಲ ಸಿಗಲ್ಲ ಇಷ್ಟೊತ್ತಲ್ಲಿ, ಬೆಳಗ್ಗೆ ಟಿಫನ್ ಸಿಗೋದು. ಏನು ಬೇಕು ಚಿಂಟು? ಇಲ್ಲ ನೋಡಿ, ನನಗೆ ಹೋಟ್ಲಿಗೆ ಬಂದರೆ ರೋಟಿ ಕರಿ, ಫ್ರೈಡ್ ರೈಸು, ನೂಡಲ್ಸು ಇದರೆಲ್ಲ ಇರ್ತಾನೆ. ನೂಡಲ್ಸ್ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಇನ್ನೂ ಮಾಡ್ಕೊಡ್ಲೇ ಇಲ್ಲ ನನ್ನ ಮಗ. ಮಾಡ್ಕೊಡ್ತೀನಿ ಬಿಡು ಬೆಂಗಳೂರಿಂದ ಬಂದ್ಮೇಲೆ, ಓಕೆನಾ? ಇಲ್ಲಿ ನೋಡು ಬಾ, ಹೆಂಗಿದ್ಯಾ ಅಂದರೆ ನಿಂದಿನ್ನೇನು ಕೆಲಸ ಹೇಳು,
ಅದೇ
ಡಿಫ್ರೆಂಟ್ ಆಗಿ. ಈಗ ಬಂದ್ವಿ, ಅಲ್ಲಿ ಚಿಕ್ಕಪೇಟೆಗೆ ರೀಚ್ ಆಗಿದ್ವಿ. ಶಿವನಿ ಇವಾಗ ಶಾಪಿಂಗ್ ಹೋಗೋದು ಎಷ್ಟೊತ್ತಿಂದ ಅಪ್ಪ, ಫುಲ್ ಟ್ರಾಫಿಕ್ಕು ಇವತ್ತು. ಇವತ್ತು ಎಷ್ಟೆಷ್ಟು ಟ್ರಾಫಿಕ್ ಇದೆ ಗೊತ್ತಾ ದೇವ್ರೇ. ಟ್ವೆಲ್ ಆಯ್ತು, ಟ್ವೆಲ್ ಟ್ವೆಲ್ ತರ್ಟಿ ಆಗ್ತಾ ಬಂದಿದೆ ಆಗಲೇ ಟೈಮು. ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಹೋಗೋಷ್ಟರಲ್ಲಿ ಬ್ಲೌಸ್ ಕೊಡ್ಬೇಕು ನನ್ನ ತಂಗಿ, ಫೋನ್ ಇನ್ನೂ ಎತ್ಕೊಂಬಂದಿಲ್ಲ ಏನು ಬ್ಲೌಸು ಅಂತ. ಬನ್ನಿ ಏನೆಲ್ಲ ಶಾಪಿಂಗ್ ಮಾಡ್ತೀನಿ ಏನು ಅನ್ನೋದನ್ನ ತೋರಿಸ್ತೀನಿ. ಕಾರಲ್ಲಿ ಆಗ್ತಿದ್ದು ಆಟೋ ಹೋಗ್ತಾ ಇದ್ದೀನಿ, ನಡ್ಕೊಂಡು ಹೋಗಿ ನನ್ನ ಕೈಲಂತೂ ಆಗಲ್ಲ. ಅದಕ್ಕೆ ಇಲ್ಲಿ silver ಶಾಪ್ ಹತ್ರ ಬಂದ್ವಿ. ಆಂಟಿ ಮನೆಗೆ ಗೃಹ ಪ್ರವೇಶಕ್ಕೆ ಗಿಫ್ಟ್ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ನಾನು ಫೋಟೋ ಫ್ರೇಮ್ನ ಕೊಡೋಣ, ಚೆನ್ನಾಗಿರತ್ತೆ ಅಲ್ವಾ, ಡೈಲಿ ಯೂಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಸೊ ಆಂಜನೇಯನ ತೊಗೊಳ್ಳೋಣ, ಅವ್ರ ಮನೆ ದೇವರು ಆಂಜನೇಯ ಅಂತ ಅಂದ್ಕೊಂಡೆ. ಬಟ್ ಆಂಟಿಗೆ ರಾಮ ಅಂದರೆ ತುಂಬ ಇಷ್ಟ, ಅದಕ್ಕೆ ರಾಮ್ ಪರಿವಾರ ಇರೋದನ್ನ ನೋಡೋಣ ಅಂತ ಅಂದ್ಬಿಟ್ಟು ನೋಡಿದ್ದೆ. ಸೊ ಅದು ಸ್ಟ್ಯಾಂಡಿಂಗಲ್ಲಿರೋದನ್ನ ತೋರಿಸಿದ್ದೆ, ಆಂಟಿಗೆ ಇಷ್ಟ ಆಗಿತ್ತು. ಸರಿ ಅತ್ತೆ ತೊಗೊಂಬ ಅಂತ ಹೇಳಿದರು. ಅದಕ್ಕೆ ನಾನು ಹಸ್ಬೆಂಡ್ ಏನು ಮಾಡಿದ್ರು, ಚಿಕ್ಕಪೇಟೆಯಲ್ಲಿ ನಾವು ಶಾಪಿಗೆ, ನಾನು ಕೋಲಾರಲ್ಲೇ ನೋಡಿದ್ದಿದ್ದು, ಬಟ್ ಹಸ್ಬೆಂಡು ನಾವು ಎಲ್ಲಿ ತೊಗೊಂಡಿದ್ವಲ್ಲ ನಮ್ಮನೆ ಗೃಹ ಪ್ರವೇಶದ ಫೋಟೋ ನೀವು ನೋಡಿದ್ದೀರಾ, ವೆಂಕಟೇಶ್ವರ ಪದ್ಮಾವತಿ ಫೋಟೋ. ಸೊ ಅದನ್ನು ಅಲ್ಲಿ ತೊಗೊಂಡಿದ್ದ ಹತ್ರ ನೋಡೋಣ, ಅಲ್ಲಿ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಮ್ಮದು ಟೂ ಇಯರ್ಸ್ ಆಯಿತು, ಒಂಚೂರು ಕೂಡ ಕಲರ್ ಶೇಡ್ ಆಗಿಲ್ಲ, ತುಂಬ ಟ್ರಸ್ಟ್ಫುಲ್ ಅಂತ ಅನಿಸುತ್ತೆ ಅಲ್ಲಿ. ಸೊ ಅದಕ್ಕೆ ಅಲ್ಲೇ ನೋಡೋಣ ಅಂತ ಹೇಳಿದರು. ಸೊ ನಾವು ಅವ್ರನ್ನ ಕೂಡ ಕೇಳಿದ್ವಿ, ನನ್ನ ತಮ್ಮ ನಿನ್ನೆ ಚಿಕ್ಕಪೇಟೆಗೆ ಹೋಗಿದ್ದ, ಸೊ ಅವನು ಕೇಳಿದ. ಆಮೇಲೆ ಅವ್ರಿಗೆ ಫೋನ್ ಮಾಡಿ ಕೇಳಿದ್ವಿ, ಒಂದಷ್ಟು ಫೋಟೋಸನ್ನು ಕೂಡ ಕಳಿಸಿದ್ರು, ಈ ರೀತಿ ಸ್ಟ್ಯಾಂಡಿಂಗ್ ಇರುವಂಥದ್ದು ಇರ್ಬೋದು, ಕೂತಿರುವಂಥದ್ದು ಇರ್ಬೋದು ಎಲ್ಲ ಕೂಡ. ಸೊ ನಾನು ಆಂಟಿನ ಕಳಿಸಿದ್ದೆ, ಯಾವ್ದು ಇಷ್ಟ ಆಗುತ್ತೆ ನೋಡಿ ಆಂಟಿ ಅಂತ. ಆಂಟಿಗೂ ಕೂಡ ಕೂತಿರೋದು ಇಷ್ಟ ಆಯಿತು. ಆಮೇಲೆ ಪ್ಲೇಸ್ ಫೇಸ್ ಏನೋ ಅಷ್ಟು ನೀಟಾಗಿ ಕಾಣಿಸ್ತಿಲ್ಲ, ನೋಡ್ಬಿಟ್ಟು ತೊಗೊಂಬನ್ನಿ, ನಿಂತಿರೋದಾಗಲಿ ಕೂತಿರೋದಾಗಲಿ ಅಂತ ಹೇಳಿದ್ರು ಅವರು. ನಿಂತಿರೋದು ಇಷ್ಟ ಆಗಿತ್ತು ಆಂಟಿಗೆ. ಆಮೇಲೆ ಸರಿ ಅಂದ್ಬಿಟ್ಟು ನಾನು ಅವ್ರಿಗೆ ಹೇಳ್ದೆ, ಸರಿ ಆಯಿತು ಫೋಟೋ ಫ್ರೇಮ್ ಎರಡೂ ಇಟ್ ಇಟ್ಟಿರಿ ನೋಡೋಣ, ನಾನು ಬಂತು ನೋಡ್ತೀನಿ ಅಂದ್ಬಿಟ್ಟು. ಸೊ ಅವರು ಫ್ರೇಮ್ ಮಾಡಿರಲಿಲ್ಲ, ಅಂದರೆ ಹಾಗೆ ಇಟ್ಟಿದ್ರು, ಫ್ರೇಮ್ ಏನೂ ರೆಡಿ ಮಾಡಿರಲಿಲ್ಲ. ಆ್ಯಕ್ಚುಲಿ ನಾನು ಆರ್ಡರ್ ಕೊಟ್ಟಿದ್ದಂಥದ್ದು ಇದನ್ನು ನನಗೆ ಆ್ಯಂಟಿಕಲ್ಲಿ ಬೇಕು ಅಂತ. ಅವ್ರು ಹೇಳಿದ್ದು ಆ್ಯಂಟಿಕಲ್ಲಿ ತುಂಬ ಎಲ್ಲರೂ ತೊಗೊಳ್ಳಲ್ಲ ಅಮ್ಮ, ರೇಟ್ ಜಾಸ್ತಿ ಇರುತ್ತೆ ಆ್ಯಂಟಿಕ್ಕು. ಇದು ಪ್ಯೂರ್ ಸಿಲ್ವರ್ಗೆ ಆ್ಯಂಟಿಕ್ ಫಿನಿಶಿಂಗ್ ಬರುತ್ತೆ, ಗೋಲ್ಡ್ ಫಿನಿಶಿಂಗ್ ಬರುತ್ತೆ, ಇಲ್ಲ ಫುಲ್ ಸಿಲ್ವರ್ ಬರುತ್ತೆ. ಫುಲ್ ಸಿಲ್ವರ್ ಬಂದರೆ ರೇಟ್ ಕಮ್ಮಿ ಇರುತ್ತೆ, ಗೋಲ್ಡ್ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ, ಆ್ಯಂಟಿಕ್ ಇನ್ನೂ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಬಟ್ ತುಂಬ ದಿನ ಲೈಫ್ ಇರುತ್ತೆ, ಕಲರ್ ಡಲ್ ಆಗೋದಾಗಲಿ ಆ ಥರ ಏನೂ ಆಗೋದಿಲ್ಲ. ನಮ್ಮಲ್ಲಿರೋ ಫೋಟೋ ಆ್ಯಂಟಿಕೆ, ಹಸ್ಬೆಂಡು ಕೊಡೋದು ಹೇಗೂ ಕೊಡ್ತೀವಿ, ಚೆನ್ನಾಗಿರೋದು ಆ್ಯಂಟಿಕಲ್ಲಿ ಕೊಡೋಣ, ಚೆನ್ನಾಗಿ ಅನಿಸುತ್ತೆ, ಇವಾಗ ಆ್ಯಂಟಿಕೆ ಟ್ರೆಂಡ್ ಅಲ್ವಾ ಅನ್ನೋ ಥರ. ಅದಕ್ಕೆ ಫ್ರೇಮ್ ಹಾಕಿದ್ರೆ ನೋಡಿ ಈ ರೀತಿ ಬರುತ್ತೆ. ನೀವು ಓಕೆ ಅಂದರೆ ನಾನು ಫ್ರೇಮ್ ಹಾಕ್ತೀನಿ. ನಾನು ಡೌಟಲ್ಲಿ ಹೇಳಿದ್ದೆ ಅವ್ರಿಗೆ, ನಾನು ನೋಡ್ತೀನಿ ಕ್ಲಾರಿಟಿ ಯಾವುದಿದೆ ಅದು ತೊಗೋತೀನಿ ಅಂತ. ಸೊ ಅದಕ್ಕೆ ತಾತ ನಾನು ಮಾಡಿಬಿಟ್ರೆ ಮತ್ತೆ ಫ್ರೇಮ್ ಹಾಕಿ ಸೇಲ್ ಆಗಲ್ಲಮ್ಮ ಆ್ಯಂಟಿಕಲ್ಲಿ, ಬರೀ ಸಿಲ್ವರ್ ಆದರೆ ಬೇಕಾದ್ರೆ ರೆಡಿ ಮಾಡಿಟ್ಟಿರ್ತೀನಿ ಅಂತ ಹೇಳಿದರು. ಸರಿ ಅಂತ ಬಂದು ನಾನು ಫೈನಲ್ ಮಾಡಿದೆ. ನೋಡಿ ಫ್ರೇಮ್ ಹಾಕಿ ಕೂರಿಸಿದ್ರೆ ಈ ರೀತಿ ಇರುತ್ತೆ. ಮತ್ತು ಇದು ಸೈಜಸ್ ಮೇಲೆ Eighteen inches, nineteen by twenty three inches ಏನೋ ಇದು ಇದು ಲಾಸ್ಟ್ ಸೈಜ್ ಅಂತ ಹೇಳಿದ್ರು. ಈ ಥರದ್ರಲ್ಲಿ ವೆಂಕಟೇಶ್ವರ ಬೇಕಂದ್ರೆ ಇನ್ನೂ ದೊಡ್ಡದು ಬರ, ಹಸ್ಬೆಂಡ್ ಇನ್ನು ಸ್ವಲ್ಪ ದೊಡ್ಡದು ತಗೋ ಅಂದರು, ಬಟ್ ಇದೇ ದೊಡ್ಡದು ಬರೋದು ಇದರಲ್ಲಿ. ಇನ್ನು ದೊಡ್ಡದಂದರೆ ಈ ಫ್ರೇಮಲ್ಲಿ ಬರೋಲ್ಲ. ವೆಂಕಟೇಶ್ವರ ಬೇಕಂದರೆ ನಿಮ್ಗೆ ಎಷ್ಟು ದೊಡ್ಡದು ಬೇಕಂದ್ರೂ ಕೊಡ್ತೀನಿ ಅಂತ ಹೇಳಿದ್ರು. ಬೇಡ ಆಂಟಿಗೆ ರಾಮ್ ಪರಿವಾರ ಇಷ್ಟ, ಅದರಲ್ಲೂ ಅವ್ರು ಹೇಳಿದ್ದು ನಿಂತಿರೋದು ಚೆನ್ನಾಗಿದೆ ಅಂತ ಅನಿಸ್ತು ನನಗಿನ್ನು. ಬಟ್ ಅವ್ರು ಹೇಳಿದ್ದು ಇಲ್ಲ, ಕೂತಿರೋದು ತುಂಬ ಒಳ್ಳೇದಮ್ಮ, ತುಂಬ ಚೆನ್ನಾಗಿ ಇಷ್ಟಪಡೋದೇ ದೇವ್ರು ಕೂತಿರೋ ಅಂಥದ್ದು. ರಾಮ್ ಪರಿವಾರ ಪೂರ್ತಿಯಾಗಿದೆ ಇದರೊಳಗಡೆ, ಅದರಲ್ಲಿ ರಾಮ ಸೀತೆ ಲಕ್ಷ್ಮಣ ಅಷ್ಟೇ ಇದೆ, ಇದರಲ್ಲಿ ರಾಮನ ಪೂರ್ತಿ ಪರಿವಾರ ಇದೆ, ತುಂಬ ಒಳ್ಳೆಯದು, ಇದನ್ನು ತಗೊಳ್ಳಿ ನೀವು ಅಂತ ಸಜೆಸ್ಟ್ ಮಾಡಿದ್ರು. ನನಗೂ ಓಕೆ ಅಂತ ಅನಿಸ್ತು. ನನಗೂ ಅವ್ರು ಹೇಳಿದ್ದು ಕರೆಕ್ಟ್ ಅಂತ ಅನಿಸ್ತು, ಪರಿವಾರ ಪೂರ್ತಿ ಇರುವಂಥದ್ದನ್ನ ಇಟ್ಟರೆ ಒಳ್ಳೇದಲ್ವಾ ಅಂತ. ಸೊ ಅದಕ್ಕೆ ಆಂಟಿ ಕಾಲ್ ಮಾಡಿ ಕೇಳಿದೆ, ಓಕೆ ನಿಂಗೆ ಯಾವ್ದು ಇಷ್ಟ ಆಗುತ್ತೆ ಅದು ತೊಗೊಂಡು ಬಾ ಅಂತ ಆಂಟಿ ಹೇಳಿದ್ರು. ಎಷ್ಟು ಫೋಟೋಸ್ ನೋಡಿದೆ, ಫೈನಲ್ ಆಗಿ ಅದನ್ನು ಸೆಲೆಕ್ಟ್ ಮಾಡಿದಂಥದ್ದು.
ಫೋಟೋ ಫ್ರೇಮ್ ಅಂಗಡಿಗೆ ಹೋಗಿದ್ವಿ ನಾವು, ಅಲ್ಲೇ ತೊಗೊಂಡಿದ್ದು, ಅದೇ ಶಾಪಲ್ಲೇ ನಮ್ಮನೆ ಫೋಟೋ ಫ್ರೇಮ್ ತೊಗೊಂಡಿದ್ದು. ಸೊ ಅದಕ್ಕೆ ಅಲ್ಲೇ ನಿನ್ನೆ ನನ್ನ ತಮ್ಮ ಬಂದಿದ್ದ, ಆರ್ಡ್ರ್ ಮಾಡಕ್ಕೆ ಹೇಳಿದ್ದೆ ನಾನು ನೋಡು ಅಂತ ಅಂದ್ಬಿಟ್ಟು. ಸೊ ನೋಡಿದ್ದೆ, ಅದೊಂಚೂರು ಫೋಟೋ ಅಲ್ಲಿ ಅಷ್ಟೊಂದು ಕ್ಲಾರಿಟಿ ನೀಟಾಗಿ ಕಾಣಿಸ್ತಿರ್ಲಿಲ್ಲ, ಅದಕ್ಕೆ ನೋಡೋಣ ಅಂತ ಹೇಳಿದ್ದು. ಚೆನ್ನಾಗಿದೆ ಫ್ರೇಮ್ ಎಲ್ಲ ಮಾಡಿಬಿಡಿ ಫುಲ್ಲು, ಬರ್ತೀವಿ ಒಂದು ಸ್ವಲ್ಪ ಶಾಪಿಂಗ್ ಇದೆ ಅಂದ್ಬಿಟ್ಟು ಬಂದ್ವಿ. ಬನ್ನಿ ನೋಡೋಣ. ಅದು ನಿಂತಿರೋದೊಂದಿತ್ತು, ಕೂತಿರೋದೊಂದಿತ್ತು, ಯಾವ್ದು ಚೆನ್ನಾಗಿದೆ ಏನು ಅಂತ ಕ್ಲಾರಿಟಿಗೆ. ಬಟ್ ಕೂತಿರೋದೇ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತದೆ, ಅದಕ್ಕೆ ಅದನ್ನೇ ತೊಗೊಂಡೆ. ಹೇಳಿದ್ದೀನಿ ಅದನ್ನೇ ರೆಡಿ ಮಾಡೋಕ್ಕೆ. ಇವಾಗ ಶಾಪ್ಗಿರೋ ಬ್ಯಾಂಗಲ್ಸ್ ಎಲ್ಲ ತಗೋಬೇಕಂತೆ, ಅದಕ್ಕೆ ಹೊರಡ್ತಾ ಇದೀವಿ.
ಫೋಟೋ ಫ್ರೇಮ್ ರೆಡಿ ಆಗೋಕ್ಕೆ ಇನ್ನೂ ಅಂದರೆ ಫ್ರೇಮ್ ಹಾಕಿರಲಿಲ್ಲ ಅಲ್ಲ. ಆ್ಯಕ್ಚುಲಿ ನಾನು ಫೈನಲ್ ಮಾಡಿಬಿಟ್ಟಿದ್ರೆ ಫ್ರೇಮ್ ರೆಡಿ ಇರ್ತಿತ್ತು ನಾವು ಬರೋಷ್ಟರಲ್ಲಿ. ಬಟ್ ನಾನು ನೋಡಬೇಕು ಅಂತ ಹೇಳಿದ್ದಲ್ಲ, ಅದಕ್ಕೆ ಒನ್ ಅವರ್ ಆಗುತ್ತೆ ಅಂತ ಹೇಳಿದ್ರು. ಸೊ ಹಸ್ಬೆಂಡ್ಗೆ ಶಾಪಿಗೆಲ್ಲ ಐಟಮ್ ಹಾಕುವಂಥದ್ದಿತ್ತು. ಸೊ ಅದಕ್ಕೆ ಬಂದಿದ್ವಿ. ಹಬ್ಬಕ್ಕೆ ಬಳೆ ಎಲ್ಲ ಬೇಕಿತ್ತು. ಸೊ ಅದಕ್ಕೆ ಅದು ನೋಡೋಣ ಅಂತ ಬಳೆ ಎಲ್ಲ ನೋಡ್ತಾ ಇದ್ವಿ. ಗಾಜಿನ ಬಳೆ ಡಿಸೈನ್ಸ್ ಎಲ್ಲ ಬರುತ್ತಲ್ಲ, ಇದು ಚಿಕ್ಕಪೇಟೆಗೆ ಪ್ರತಿ ವೀಕ್ ಬರ್ತಾ ಇದ್ವಿ ಮುಂಚೆ. ಇತ್ತೀಚೆಗೆ ತುಂಬ ಕಡಿಮೆ ಮಾಡಿದ್ವಿ. ಬಟ್ ಇವತ್ತು ತುಂಬ ಶಾಪಿಂಗ್ ಇತ್ತು. ವರಮಹಾಲಕ್ಷ್ಮಿ ಹಬ್ಬದಿರ್ಬೋದು, ಹಾಗೆ ಇಂಡಿಪೆಂಡೆನ್ಸ್ ಡೇದಿರ್ಬೋದು, ಪ್ರತಿಯೊಂದು ಶಾಪಿಂಗ್ಗಳಿತ್ತು. ಹೇಗೂ ರಜಾ ಹಾಕಿದೀವಲ್ಲ, ಟೈಮ್ ವೇಸ್ಟ್ ಮಾಡೋದು ಬೇಡ, ಈ ಕೆಲಸನೂ ಆಗತ್ತೆ ಆ ಕೆಲಸನೂ ಆಗತ್ತೆ, ಗೃಹ ಪ್ರವೇಶನೂ ಸಂಜೆ ಹೋಗಲೇಬೇಕಿತ್ತಲ್ಲ, ಸೊ ಎರಡೂ ಕೆಲಸ ಆಗತ್ತೆ ಅಂತ ಅಂದ್ಬಿಟ್ಟು ಬಂದಿದ್ದಂಥದ್ದು. ಇಲ್ಲಿ ನೋಡ್ಬೋದು, ಗಾಜಿನ ಬಳೆಗಳನ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ವಿ. ಸೊ ಗಾಜಿನ ಬಳೆಗಳೆಲ್ಲ ಆದಮೇಲೆ ನೆಕ್ಸ್ಟ್ ಬಂದಿದ್ದಂತೂ ವರಮಹಾಲಕ್ಷ್ಮಿ ಹಬ್ಬದ ಒಂದು ಐಟಮ್ಸನ್ನು ಹಾಕೋಕ್ಕೆ ಶಾಪಿಗೆ. ನನಗೂ ಒಂದು ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತು, ಅದನ್ನು ನೋಡೋಣ ಅಂತ ಬಂದೆ. ಸೊ ಇಲ್ಲಿ ತೊಗೋತಾ ಇದ್ದೀವಿ. ಹಬ್ಬಗಳ ಟೈಮಲ್ಲಂತೂ ಚಿಕ್ಕಪೇಟೆಗೆ ಬರಲೇಬಾರ್ದು, ಸೀರಿಯಸ್ ಆಗಿ ಹೇಳ್ತೀನಲ್ಲ. ಎಷ್ಟು ರಶ್ ಇರುತ್ತೆ ಅಂದರೆ ನಾವು ಮುಂದೆ ಹೋಗೋದೇ ಬೇಡ, ಅವರೇ ಕರ್ಕೊಂಡು ಹೋಗ್ಬಿಡ್ತಾರೆ, ಅಷ್ಟು ರಶ್ ಇರುತ್ತೆ. ಹೋಲ್ಸೇಲ್ ಶಾಪ್ಗಳಲ್ಲಿ ಅಷ್ಟೊಂದು ಇರಲ್ಲ, ರೀಟೇಲ್ ಶಾಪ್ಗಳಲ್ಲಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಎಷ್ಟು ಮಟ್ಟಿಗೆ ಇರ್ತಾರೆ ಅಂದರೆ ಸಿಕ್ಕಾಪಟ್ಟೆ. ಸೊ ಹಬ್ಬಕ್ಕೆ ಆ ಶಾಪು ನಮ್ಮದು ಫ್ಯಾನ್ಸಿ ಸ್ಟೋರ್ ಇರೋದ್ರಿಂದ ಅಲ್ಲಿ ಕೂಡ ನಾವು ಸೇಲ್ ಮಾಡ್ತೀವಿ ಇದನ್ನೆಲ್ಲ. ಹಾಗೆ ಹಸ್ಬೆಂಡ್ಗೂ ಕೂಡ ಬುಕ್ ಸ್ಟೋರ್ಗೂ ಒಂದಷ್ಟು ಐಟಮ್ಸ್ ಎಲ್ಲ ಬೇಕಿತ್ತಂತೆ, ಬ್ಯಾಗ್ಸ್ ಎಲ್ಲ ಹಾಕಬೇಕು, ಬ್ಯಾಗ್ಸ್ ಹತ್ರ ಎಲ್ಲ ಹೋಗಬೇಕು ಅಂತಿದ್ರು. ಬಟ್ ಟೈಮ್ ಆಗಲಿಲ್ಲ. ಬರೀ ಈ ಫ್ಯಾನ್ಸಿ ಐಟಮ್ಸ್ ಎಲ್ಲ ಏನೇನು ಬೇಕಿತ್ತು ಅದನ್ನು ಮಾತ್ರ ತೊಗೊಳ್ಳೋಣ ಅಂತ. ಇಲ್ಲಿ ತಾಳಿ, ಮುಖವಾಡ ಇದೆಲ್ಲ ಕಂಪಲ್ಸರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಡಾಲ್ಸ್ ಎಲ್ಲ ತುಂಬ ಬಂದಿದೆ, ತುಂಬ ವೆರೈಟೀಸ್ ಆಫ್ ಡಾಲ್ಸ್ ಬಂದಿದೆ ಇವಾಗ. ಅದು ತೋರಿಸ್ತೀನಿ ಮುಂಚೆ ಮುಂದೆ ಅಲ್ಲಿ. ಅದರಲ್ಲೆಲ್ಲ ತುಂಬ ವೆರೈಟೀಸ್ ಬಂದಿದೆ. ಡಾಲ್ಸ್ ಏನೂ ಹಾಕಕ್ಕೆ ಹೋಗಿಲ್ಲ, ಅಂದರೆ ಲಾಸ್ಟ್ ಇಯರ್ದೇ ಒಂದು ಸ್ವಲ್ಪ ಡಾಲ್ಸ್ ಇತ್ತು ಸ್ಟಾಕು, ಅದೇ ಸಾಕು. ಇವಾಗ ಡಾಲ್ಸ್ ಮುಂಚೆ ತುಂಬ ಟ್ರೆಂಡ್ ಇತ್ತು, ಬಟ್ ಇವಾಗ ಟ್ರೆಂಡ್ ತುಂಬ ಕಡಿಮೆ ಆಗಿದೆ. ಎಲ್ಲರೂ ಕೂಡ ಸೀರೆನೇ ಉಡಿಸ್ತಾರೆ. ಡಾಲ್ ಬಂತಲ್ಲ ಒಂದು ಟೂ ಇಯರ್ಸ್ ಅಂತೂ ಎಷ್ಟು ಫಾಸ್ಟ್ ಮೂವಿಂಗ್ ಇತ್ತು ಗೊತ್ತಾ ವರಮಹಾಲಕ್ಷ್ಮಿ ಡಾಲ್ಸು. ಸೀರೆ ಉಡ್ಸೋಕೆ ಬರದೇ ಇರೋ ಅಂಥವರೆಲ್ಲ ಅದೇ ಡಾಲ್ಸನ್ನು ಇಟ್ಟು ಮತ್ತು ಕಲಶ ಇಟ್ಟು ಪೂಜೆ ಮಾಡ್ತಾರಲ್ಲ, ಆ ರೀತಿ. ಈ ರೀತಿ ವರಮಹಾಲಕ್ಷ್ಮಿ ಕಿರೀಟಗಳಿರ್ಬೋದು, ತುಂಬ ವೆರೈಟೀಸು. ಹಬ್ಬದ್ದೇ ಒಂದು ಐಟಮ್ ಇದು, ಆ್ಯಕ್ಚುಲಿ ಫ್ಯಾನ್ಸಿ ಐಟಮ್ ಇಡುವಂಥದ್ದು. ಈ ಹಬ್ಬದ ಸೀಸನ್ ಬಂದುಬಿಟ್ರೆ ಏನಂದರೆ ಬರ್ರೀ ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಏನೇನು ಐಟಮ್ಸ್ ಎಲ್ಲ ಬೇಕಾಗುತ್ತಲ್ಲ ಆ ಥರದ ಐಟಮ್ಸ್ ಮಾತ್ರನೇ ಸೇಲ್ ಮಾಡ್ತಾರೆ ಇವರು. ನಾವು ತುಂಬ ಶಾಪ್ಗಳಲ್ಲಿ ಹಾಕ್ತೀವಿ. ಎಲ್ಲಿ ನಾವು ಶಾಪಿಂಗ್ ಮಾಡೋದ್ರೆ ನಿಯರ್ ಇರುತ್ತೆ ಅಲ್ಲಿ ಹಾಕುವಂಥದ್ದು. ಕಿರೀಟಗಳಂತೂ ತುಂಬ ಚೆನ್ನಾಗಿತ್ತು, ಡಿಸೈನ್ಸ್ ಎಲ್ಲ ಕೂಡ. ಸೊ ನಾನು ಕಿರೀಟ ಎಲ್ಲ ಏನು ಹಾಕಕ್ಕೆ ಹೋಗಿಲ್ಲ, ಇತ್ತು ಹಳೇದೇ ಒಂದಷ್ಟು ಪೀಸ್ ಶಾ ಸ್ಟಾಕ್ ಇತ್ತು. ಸೊ ಅದೇ ಸಾಕು, ತುಂಬ ಹೆವಿಯಾಗಿ ಹಾಕೋಕ್ಕೆ ಹೋಗಬೇಡಿ, ಮುಂಚೆ ಥರ ಇರೋದಿಲ್ಲ ಇವಾಗ ಬಿಸ್ನೆಸ್ಸು. ಮುಂಚೆ ಅಂದರೂ ಎಷ್ಟು ಬಿಸ್ನೆಸ್ ಆಗ್ತಿತ್ತು ಅಂತೀರ, ಸಿಕ್ಕಾಪಟ್ಟೆ ಇರ್ತಿತ್ತು. ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಫುಲ್ ರಶ್ ಇರ್ತಿತ್ತು ಶಾಪ್ಗಳೆಲ್ಲ. ಇವಾಗೆಲ್ಲ ಅಷ್ಟೊಂದು ಕಡಿಮೆ ಆಗಿದೆ. ಕ್ರೇಜ್ ಕ್ರೇಜ್ ಅನ್ನೋದಕ್ಕಿಂತ ಎಲ್ಲ ಚಿಕ್ಕಪೇಟೆಗೆ ಹೋಗ್ಬಿಡ್ತಾರೆ, ಆನ್ಲೈನ್ ಡಿಪೆಂಡ್ ಆಗಿಬಿಡ್ತಾರೆ. ಚಿಕ್ಕ ಚಿಕ್ಕ ಅಂಗಡಿಗಳಿಗೆಲ್ಲ ಬರೋದೇ ಕಡಿಮೆ ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಐಟಮ್. ಯಾಕೆಂದರೆ ಇದು ಮಿಕ್ಬಿಟ್ರೆ ಒಂದು ವರ್ಷ ವೆಯ್ಟ್ ಮಾಡಬೇಕಾಗುತ್ತೆ ನಾವು ಇದನ್ನು ಸೇಲ್ ಮಾಡಬೇಕು ವಾಪಸ್ ಅಂತಂದರೆ. ಒಂದು ವರ್ಷದ ತನಕ ಸುಮ್ಮನೆ ಡೆಡ್ ಆಗಿರುತ್ತೆ ಅಮೌಂಟು. ಅದಕ್ಕೆ ಕಡಿಮೆ ಕಡಿಮೆ ಹಾಕಿ ಅಂತ ಹೇಳ್ತಿದ್ದೆ.
ಇಲ್ಲಿ ಹಬ್ಬದ ಐಟಮ್ ತಗೊಳ್ಳೋಣ ಅಂತ ಬಂದಿದ್ದಾರೆ ಅಂಗಡಿಗೆ. ಸೊ ತಗೋತಾ ಇದ್ದಾರೆ. ಜಡೆನಾ ಬೇಡ ಬಿಡಿ, ಅದೊಂದೇ ಸಾಕು, ಅಷ್ಟು ಸೇಲ್ ಆಗ.
ಮಮ್ಮಿ.
ಹಾಂ, ನಮ್ಮ ಶಾಪಿಂಗ್ ನಮ್ಮ ಚಿಂತೆ ಆದರೆ ನನ್ನ ಮಗನ ಶಾಪಿಂಗ್.
ಅಲ್ಲ, ಬರ್ರಿ ಒಂದ್ ಲೀಟ್ರು.
ಅಲ್ಲೆಲ್ಲ ಮುಗಿಸಿ ಮತ್ತು ಇನ್ನೊಂದಷ್ಟು ಐಟಮ್ಸ್ ಎಲ್ಲ ಬೇಕಿತ್ತು. ಅಲ್ಲಿ ಬಂದು ಇಲ್ಲಿ ನೋಡ್ಬೋದು ನೀವು, ಡಾಲ್ಸು ತುಂಬ ಚೆನ್ನಾಗಿ ಬಂದಿದೆ. ಈ ಒಂಥರ ರಾಜ ಸೀಟ್ ಏನು ಹೇಳ್ತಾರೆ ಇದಕ್ಕೆ, ಏನೋ ಹೇಳ್ತಾರಪ್ಪ ನೆನಪೇ ಬರ್ತಾಯಿಲ್ಲ. ಆ ಥರ ತುಂಬ ವೆರೈಟೀಸು ಬಂದಿತ್ತು ಡಾಲ್ಸು. ಆ ಕಲರ್ ಕಾಂಬಿನೇಷನ್ ಇರ್ಬೋದು ತುಂಬ. ಹಸ್ಬೆಂಡ್ ತೊಗೊಳ್ಳೋಣ ಅಂತ ಕೇಳ್ತಿದ್ರು, ಅಂದರೆ ಅಂಗಡಿಗೆ ಸೇಲ್ ಮಾಡೋಕ್ಕೆ. ಆಮೇಲೆ ಪ್ರೈಸ್ ಸ್ವಲ್ಪ ಜಾಸ್ತಿನೇ ಇತ್ತು. ಈ ವರ್ಷ ಹೊಸ್ದಾಗಿ ಬಂದಿರೋದಲ್ಲ, ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ನಾನು ಇದ್ಕೊಂಡು ಏನಕ್ಕೆ ಬೇಡ ಬನ್ನಿ ಸುಮ್ಮನೆ, ಮತ್ತು ಡೆಡ್ ಆದರೆ ಅಷ್ಟು ವೇಸ್ಟ್ ಆಗುತ್ತೆ. ವೇಸ್ಟ್ ಆಗೋದಿಲ್ಲ, ಬಟ್ ಒನ್ ಇಯರ್ ವೆಯ್ಟ್ ಮಾಡ್ಬೇಕು ನಾವು. ಅದು ತಿಂಗಳಿಗೆಲ್ಲ ಸೇಲ್ ಹಾಕೋದಲ್ಲ. ಈ ವರ್ಷ ಈ ಒಂದು ವೀಕಲ್ಲಿ ಸೇಲ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಇಯರ್ ತನಕ ನಾವು ವೆಯ್ಟ್ ಮಾಡಬೇಕಾಗುತ್ತೆ ಈ ವರಮಹಾಲಕ್ಷ್ಮಿ ಹಬ್ಬದ ಏನೇ ಐಟಮ್ಸ್ ಉಳಿದ್ರೂ ಕೂಡ. ಅದಕ್ಕೋಸ್ಕರ ಬೇಡ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಬಂದ್ಬಿಟ್ಟೆ. ಮತ್ತು ಕೀ ಬಂಚ್ಗಳೆಲ್ಲ ತೋ ಹಾಕೋದಿತ್ತು ಸ್ವಲ್ಪ. ಕೀ ಬಂಚ್ ಬುಕ್ ಸ್ಟೋರು ಇರೋದ್ರಿಂದ ಕೀ ಬಂಚು ಅದೆಲ್ಲ ಸೇಲ್ ಮಾಡ್ತಾರೆ. ಸೊ ಕೀ ಬಂಚ್ಗಳೆಲ್ಲ ಹಾಕಿ ಅದಾದಮೇಲೆ ಮೆಟಲ್ ಫ್ಯಾನ್ಸಿ ಬ್ಯಾಂಗಲ್ಸ್ ಎಲ್ಲ ನೋಡ್ತಾಯಿದ್ರು ಹಸ್ಬೆಂಡು. ಸೊ ನೋಡೋಣ ಯಾವ್ದಾದ್ರು ಹೊಸ ಡಿಸೈನ್ಸ್ ಬಂದಿದೆಯಾ ಏನು ಅಂತ ನೋಡ್ತಾಯಿದ್ರು. ಹಾಗೆ ಈ ರೆಂಟೆಡ್ ಏನು ಹೇಳ್ತೀವಿ ಗ್ಯಾರಂಟಿ ಐಟಮ್ಸ್ ಬರುತ್ತಲ್ಲ, ಈ ಮಾಂಗಲ್ಯ ಚೈನು ಇದೆಲ್ಲ, ಇದನ್ನೆಲ್ಲ ಕೂಡ ತೊಗೊತಾ ಇದ್ರು ಒಂದಷ್ಟು ಐಟಮ್ಸ್ಗಳು. ಇದು ರೆಗ್ಯುಲರ್ ಸೇಲಿಂಗ್ ಐಟಮ್ಸ್ ಅಂತ ಹೇಳ್ತೀವಲ್ಲ, ಈ ಮಾಂಗಲ್ಯ ಚೈನ್ ಇರ್ಬೋದು, ಈ ಮೆಟಲ್ ಬ್ಯಾಂಗಲ್ಸು ಇದೆಲ್ಲ ಕೂಡ ರೆಗ್ಯುಲರು. ಅಲ್ಲೂ ಕೂಡ ಶಾಪ್ ಹತ್ರನೇ ಕೂಡ ತೊಗೊಂಡು ಬಂದು ಕೊಡ್ತಾರೆ. ಅದ್ರ ಜೊತೆಗೆ ಈ ರೀತಿ ನಾವು ಚಿಕ್ಕಪೇಟೆಗೆ ಬಂದಾಗೆಲ್ಲ ತೊಗೊಂಡು ಹೋಗ್ತೀವಿ. ರಿಟರ್ನ್ ಇರುತ್ತೆ, ಒನ್ ಇಯರ್ ಗ್ಯಾರಂಟಿ ಇರುತ್ತೆ. ನಾವು ರಿಟರ್ನ್ ಮಾಡಿದಾಗ ತೊಗೊಂಡೋಗಿ ಕೊಟ್ಟರೆ ಅವರು ಕೂಡ ನಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ ಆ ರೀತಿ.
ನಮ್ಮದು ಕೂಡ ಆಲ್ಮೋಸ್ಟ್ ಶಾಪಿಂಗ್ ಮುಗೀತಾ ಬಂದಿತ್ತು. ಸೊ ಅದಕ್ಕೆ ಅಲ್ಲಿ silver ಶಾಪ್ ಅವ್ರಿಗೆ ಕೂಡ ಕಾಲ್ ಮಾಡಿದೆ, ಆಗಿದೆಯಾ ಏನು ಅಂತಂದ್ಬಿಟ್ಟು. ಆಗಿದೆ ಅಮ್ಮ, ಗೋಡನಲ್ಲಿದೆ, ಗೋಡನಲ್ಲಿ ರೆಡಿ ಮಾಡ್ತಿದ್ರು. ನಾವು ಆಗಲೇ ಹೋದಾಗೆ ಇಟ್ಟಿದ್ರು, ಗೋಡನಲ್ಲೇ ರೆಡಿ ಮಾಡ್ತಾಯಿದ್ರು.
ತುಂಬ ಚೆನ್ನಾಗಿದೆ ಫೋಟೋ ಫ್ರೇಮ್ ಅಂತ ನನಗೆ ಇಷ್ಟ ಆಯಿತು. ಆಂಟಿಗೆ ಏನು ಅನಿಸ್ತು ಗೊತ್ತಿಲ್ಲ, ಬಟ್ ನನಗೇನೋ ಇಷ್ಟ ಆಯಿತು ರಾಮ್ ಪರಿವಾರ. ಆಂಟಿ ತುಂಬ ಇಷ್ಟಪಡ್ತಾರೆ ರಾಮನ, ಸೊ ಅದಕ್ಕೆ ಅದನ್ನೇ ಕೊಡೋಣ, ಒಳ್ಳೇದಲ್ವಾ, ಅವ್ರ ಮನೆ ದೇವರು ಆಂಜನೇಯ, ಆ್ಯಕ್ಚುಲಿ ಆಂಜನೇಯ ಅಂತ ಅಂದ್ಕೊಂಡೆ, ಬಟ್ ಅವ್ರಿಗೆ ಅದೇ ಇಷ್ಟ ರಾಮ ಅಂತಂದರೆ ಅಂತಂದ್ಬಿಟ್ಟು ಅದಕ್ಕೆ ಒಂದ್ಸತಿ ಕೇಳಿಬಿಟ್ಟು ಅವ್ರಿಗೆ ಆಂಜನೇಯ ಬೇಕಂದರೆ ಆಂಜನೇಯ ತೊಗೊಳ್ಳೋಣ, ರಾಮ ಬೇಕಂದರೆ ರಾಮ ತೊಗೊಳ್ಳೋಣ ಅಂತ ಅಂದ್ಕೊಂಡು ತೊಗೊಂಡಿದ್ದಂಥದ್ದು. ನಾನು ಕೂಡ ಆ್ಯಕ್ಚುಲಿ ಶಿವ ಪರಿವಾರದ ತೊಗೋಬೇಕು ಫೋಟೋ ಅಂತ ಅಂದ್ಕೊಂಡಿದ್ದೀನಿ. ತುಂಬ silver ಫೋಟೋಸ್ ತೊಗೊಳ್ಳೋದಿದೆ ನಂದು, ಬಟ್ ನಾನು ಸಿ ಶಿವ ಪರಿವಾರದ್ದು ಆ್ಯಂಟಿಕ್ ಫಿನಿಶಿಂಗ್ ಇರೋದು ದೊಡ್ಡ ಫೋಟೋ ತೊಗೊಳ್ಳೋಣ. ಅದೇ ಇವಾಗ ಆಂಟಿಯವ್ರಿಗೆ ಏನು ಕೊ ತೊಗೊಂಡ್ವಲ್ಲ ರಾಮ ಲಕ್ಷ್ಮಣ ರಾಮಂದು ಪರಿವಾರದ್ದು, ಆ ಥರದ್ದು ಶಿವ ಪರಿವಾರ ತೊಗೊಳ್ಳೋಣ. ಏನು ಮಿಕ್ಕಿದ ಫೋಟೋಸ್ ಎಲ್ಲ ನಮ್ಮ ಮನೇಲಿ ನೀವು ನೋಡಿರ್ತೀರ ಆಲ್ರೆಡಿ. ಗಣಪತಿ ಲಕ್ಷ್ಮಿದು ಚಿಕ್ಕದು ಬರೀ silver ಇರುತ್ತಲ್ಲ ಆ ಥರ ಫ್ರೋ ಫೋಟೋ ಫ್ರೇಮ್ಸನ್ನು ಇಟ್ಟಿದ್ದೀನಿ. ಆ ಥರದ್ದು ರಾಘವೇಂದ್ರ ಸ್ವಾಮಿ ಮತ್ತು ಸಾಯಿಬಾಬಾ ಎಲ್ಲ ತೊಗೊಳ್ಳೋಣ ಅಂದ್ಕೊಂಡಿದ್ದೀನಿ.
ಶಾಪಿಂಗ್ ಆಲ್ಮೋಸ್ಟ್ ಮುಗ್ದಿದೆ. ಇನ್ನೊಂಚೂರು ಗಾಜಿನ ಬಳೆ ಏನೋ ತೊಗೋಬೇಕಂತೆ. ಬಿಲ್ ಮಾಡಬೇಕು. ಸೆಲೆಕ್ಷನ್ ಮಾಡೋದು ಈಸಿ, ಬಿಲ್ಲಿಂಗ್ ಮಾಡೋದೇ ಇಲ್ಲ ಎಷ್ಟೊತ್ತಾದರೂ.
ನೋಡಬೇಕು ಯಾವಾಗ ತೊಗೋತೀನಿ ಅಂತಂದ್ಬಿಟ್ಟು ನೋಡಿದೆ. ಅಲ್ಲಿ ಇತ್ತು ಎಲ್ಲ ಕೂಡ ಹೇಳ್ಬಿಟ್ಟು ಬಂದಿದ್ದೀನಿ ತಾ ಅವ್ರಿಗೇನೆ ಅಂಗಡಿಯವ್ರಿಗೆ ಬರ್ತೀನಿ ನೆಕ್ಸ್ಟ್ ಟೈಮ್ ಅಂತ ಅಂದ್ಬಿಟ್ಟು. ಈಗ ಇಂಡಿಪೆಂಡೆನ್ಸ್ ಡೇ ಕೂಡ ಬರ್ತಾಯಿದೆಲ್ಲ, ಸೊ ಅದಕ್ಕೂ ಕೂಡ ಐಟಮ್ಸ್ ಹಾಕೋದಿರುತ್ತೆ. ನಮ್ಮದು ಬುಕ್ ಸ್ಟೋರ್ ಇರೋದ್ರಿಂದ ಇಲ್ಲಿ ಫ್ಲ್ಯಾಗ್ಗಳು, ದೊಡ್ಡ ದೊಡ್ಡ ಫ್ಲ್ಯಾಗ್ಸ್ ಇರ್ಬೋದು, ಮತ್ತು ತುಂಬ ವೆರೈಟೀಸ್ ಬರುತ್ತೆ ಈ ಇಂಡಿಪೆಂಡೆನ್ಸ್ ಡೇಗೆ. ಚಿಕ್ಕ ಚಿಕ್ಕ ಫ್ಲ್ಯಾಗ್ಗಳಿರ್ಬೋದು, ಮತ್ತು ಶರ್ಟ್ಗೆ ಹಾಕುವಂಥ ಪಿನ್ಸ್ ಇರ್ಬೋದು, ಸ್ಟಿಕ್ಕರ್ಸ್ ಇರ್ಬೋದು, ಕೈಗೆ ಹಾಕೋ ಟ್ಯಾಗ್, ತುಂಬ ಐಟಮ್ಸ್ ಬರುತ್ತೆ. ಅದೆಲ್ಲ ಕೂಡ ಐಟಮ್ಸನ್ನು ಹಾಕ್ತಿದ್ರು. ಎಲ್ಲ ಕೂಡ ಕೋಲಾರಲ್ಲಿ ಸಿಗುತ್ತೆ, ಇಲ್ಲ ಅಂತಲ್ಲ. ಬಟ್ ನಮಗೆ ಚಿಕ್ಕಪೇಟೆ ಅಂದರೆ ಇನ್ನೂ ಸ್ವಲ್ಪ ರೇಟ್ ಕಡಿಮೆಗೆ ಸಿಗುತ್ತೆ. ಸೊ ಅದಕ್ಕೋಸ್ಕರ ಹೋಲ್ಸೇಲಲ್ಲಿ ಇಲ್ಲಿ ಹಾಕ್ಬಿಡುವಂಥದ್ದು ನಾವು. ಪ್ರತಿ ಇನ್ನು ರಕ್ಷಾಬಂಧನ್ಗೂ ಕೂಡ ಇದೆ, ಅದನ್ನು ಕೂಡ ಹಾಕಿಲ್ಲ.
ಆಲ್ಮೋಸ್ಟ್ ಆಲ್ಮೋಸ್ಟ್ ಶಾಪಿಂಗ್ ಎಲ್ಲ ಮುಗೀತು. ಈಗ ಫೋಟೋ ಫ್ರೇಮ್ ರೆಡಿ ಇದ್ರೆ ತೊಗೊಂಡು ಓಡೋದು. ಹಂಗಂದ್ರೆ ಸಿಕ್ಕಾಪಟ್ಟೆ ಸುಸ್ತಾಗ್ತದೆ. ಏನಾದ್ರು ತಿನ್ನಬೇಕು, ಕುಡಿಬೇಕು. ನೋಡೋಣ, ನಾನೇನು ನಡೆಯೋದೇ ಬೇಡ, ಅವರ ತೊಳ್ಕೊಂಡು ಹೋಗ್ಬಿಡ್ತೀನಿ. ನಾನು ಬೈಕ್ ನಿಧಾನ ಹೋಗ್ತೀನಿ. ಹೊರಡ್ತಾ ಇದ್ವಿ. ಫುಲ್ ಆಟೋ, ಫುಲ್ ಲಗೇಜ್, full luggage ಆಗಿದೆ ಆಟೋ ತುಂಬ. ಹೊರಡೋದು, ಏನಾದ್ರು ತಿಂದ್ಬಿಟ್ಟು ಕುಡ್ದ್ಬಿಟ್ಟು ಹೋಗೋಣ ಅಂತ ಟೈಮ್ ಆಗಿದೆ. ನೋಡೋಣ, ಅಲ್ಲೇ ಹೋಗೋದಾ, ಏ ತಿಂದ್ಬಿಟ್ಟು ಹೋಗೋದಾ?
ಅಲ್ಲಿಂದ ಕಾರ್ ಪಾರ್ಕಿಂಗ್ ಹತ್ರ ಬಂದ್ವಿ. ಅಲ್ಲೇ ಕಾಮತ್ ಹೋಟೆಲ್ ಇತ್ತು. ಸೊ ಅಲ್ಲೇ ಊಟ ಮಾಡೋಣ, ಹೇಗೂ ಚೆನ್ನಾಗಿರತ್ತಲ್ಲ ಅಂದ್ಬಿಟ್ಟು ನಾರ್ತ್ ಇಂಡಿಯನ್ ಮೀಲ್ಸನ್ನು ತೊಗೊಂಡು ಬಿಸಿಬೇಳೆಭಾತನ್ನು ತೊಗೊಂಡು ತಿಂದು ಅಲ್ಲಿಂದ ಹೊರಟ್ವಿ. ಇಷ್ಟೇ ಇವತ್ತಿನ ವ್ಲಾಗ್. ನಾಳೆಯ ವ್ಲಾಗಲ್ಲಿ ಗೃಹ ಪ್ರವೇಶದ ವ್ಲಾಗ್ ಬರುತ್ತೆ, ನೋಡ್ತಾ ಇರಿ. ಇನ್ನು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರಾ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದ. ಬಾಯ್ ಬಾಯ್.